ಲೋಕಸಭೆ ಚುನಾವಣೆ ಗೆಲ್ಲಕ್ಕೆ ಬಿಜೆಪಿ ಹೈಕಮಾಂಡ್ ಸಾಕಷ್ಟು ದೊಡ್ಡ ಮಟ್ಟದ ಕಸರತ್ತನ್ನ ಮಾಡ್ತಾ ಇದೆ. ಹೊಸಬರಿಗೆ ಮಣೆ ಹಾಕಲಿಕ್ಕೆ ಬಿಜೆಪಿ ಮುಂದಾಗ್ತಾ ಇದೆ. ಹೊಸ ಮುಖಗಳನ್ನ ರಾಜಕೀಯಕ್ಕೆ ಕರೆತಂದು ಮುಂದಿನ ಪೀಳಿಗೆಯ ರಾಜಕಾರಣಕ್ಕೆ ಪ್ರೋತ್ಸಾಹ ಕೊಡಬೇಕೆನ್ನುವ ನಿಟ್ಟಿನಲ್ಲಿ ಬಹಳ ದೊಡ್ಡ ಪ್ರಯತ್ನ ನಡೀತಾ ಇದೆ. ಅದರ ಭಾಗವಾಗಿ ಸಂಸದ ಪ್ರತಾಪ್ ಸಿಂಹ ಕೈ ತಪ್ಪುತ್ತಾ ಬಿಜೆಪಿಯ ಟಿಕೆಟ್? ಹಾಗಾದ್ರೆ ರಾಜವಂಶಸ್ಥ ಯದುವೀರ್ಗೆ ಟಿಕೆಟ್ ನೀಡಲು ಬಿಜೆಪಿ ಚಿಂತನೆ ಮಾಡ್ತಾ ಇದೆ. ಪ್ರಮೋದಾದೇವಿ ಒಡೆಯರ್ ಒಪ್ಪಿದ್ರೆ ಯದುವೀರ್ ಅವರಿಗೆ ಟಿಕೆಟ್ ಪಕ್ಕಾ. ತೀವ್ರ ಕುತೂಹಲ ಮೂಡಿಸ್ತಾ ಇದೆ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ. ಪ್ರತಾಪ್ ಸಿಂಹ ಪರ ಬ್ಯಾಟ್ ಬೀಸ್ತಾ ಇಲ್ಲ ಅಲ್ಲಿನ ಸ್ಥಳೀಯ ನಾಯಕರು. ಈ ಹಿನ್ನೆಲೆ ಮೌನಕ್ಕೆ ಶರಣಾಗಿ ಏಕಾಂಗಿ ಆಗ್ಬಿಟ್ರ ಪ್ರತಾಪ್ ಸಿಂಹ. ಯಾವ ಶಾಸಕರ ಬೆಂಬಲವಿಲ್ಲದೆ, ಸ್ಥಳೀಯ ನಾಯಕರ ಒಮ್ಮತವಿಲ್ಲದೆ ಎರಡು ಬಾರಿ ಸಂಸದರಾಗಿ ಆಯ್ಕೆಯಾಗಿರುವಂತ ಪ್ರತಾಪ್ ಸಿಂಹ ಒಬ್ಬಂಟಿ ಆಗ್ಬಿಟ್ರ, ಏಕಾಂಗಿ ಆಗ್ಬಿಟ್ರ, ಆತ್ಮಾವಲೋಕನ ಮಾಡಿಕೊಳ್ಳುವಲ್ಲಿ ನಿರತರಾಗ್ಬಿಟ್ರ? ನಾನ್ಯಾಕೆ ಎರಡು ಬಾರಿ ಸಂಸದನಾಗಿದ್ರೂ ಕೂಡ ಒಬ್ಬಂಟಿಯಾಗಿರುವೆ ಎನ್ನುವ ಆತ್ಮಾವಲೋಕನದಲ್ಲಿ ಏನಾದರೂ ತೊಡಗಿಕೊಂಡಿದ್ದಾರಾ ಪ್ರತಾಪ್ ಸಿಂಹ? ಯಾಕೆಂದ್ರೆ ಸ್ಥಳೀಯ ನಾಯಕರು, ಶಾಸಕರುಗಳು, ಮಹಾನಗರ ಪಾಲಿಕೆಯ ಸದಸ್ಯರುಗಳು, ಜಿಲ್ಲಾ ಪಂಚಾಯತ್ ಈಗಿಲ್ಲ, ತಾಲೂಕ್ ಪಂಚಾಯತ್ ಈಗಿಲ್ಲ ಬಿಡಿ, ಆದರೂ ಕೂಡ ಸ್ಥಳೀಯ ಮಟ್ಟದ ನಾಯಕತ್ವ ಇಡೀ ಪ್ರತಾಪ್ ಸಿಂಹ ಬೆನ್ನಿಗೆ ನಿಲ್ಲಬೇಕಾಗಿತ್ತು. ಯಾರೊಬ್ಬರು ಕೂಡ ನಮ್ಮ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಕೊಡಿ ಅಂತ ಇಲ್ಲಿವರೆಗೂ ಬಂದು ಕೇಳಿದ್ದನ್ನ ನಾವಂತೂ ಕಂಡಿಲ್ಲ. ಇನ್ನು ರಾಜವಂಶಸ್ಥ ಯದುವೀರ್ ದತ್ ಅವರಿಗೆ ಟಿಕೆಟ್ ಸಿಗುವಂತ ಎಲ್ಲ ಲಕ್ಷಣಗಳಿದ್ದಾವೆ. ರಾಜಮಾತೆ ಪ್ರಮೋದಾ ದೇವಿಯವರೇನಾದರೂ ಒಪ್ಪಿಗೆ ಕೊಟ್ರೆ, ಗ್ರೀನ್ ಸಿಗ್ನಲ್ ಕೊಟ್ರೆ ಇಲ್ಲಿ ಟಿಕೆಟ್ yaduveer wadiyar ಅವರಿಗೆ ಪಕ್ಕಾ ಆಗತ್ತೆ. ಹಾಗಾದ್ರೆ ಪ್ರತಾಪ್ ಸಿಂಹ ಕಥೆ ಏನು? ಪ್ರತಾಪ್ ಸಿಂಹಗೆ ಈ ಹಿಂದೆಯೂ ಕೂಡ ಇಂಥದ್ದೇ ಸುಳಿವು ಸಿಕ್ಕಿತ್ತ? ಈ ಬಾರಿ ಮೈಸೂರಿನಿಂದ ಟಿಕೆಟ್ ಇಲ್ಲ ಎನ್ನುವ ಸುಳಿವು ಸಿಕ್ಕ ಕಾರಣಕ್ಕಾಗಿಯೇ ಮಂಡ್ಯ ಕ್ಷೇತ್ರದಿಂದ ಸ್ಪರ್ಧೆ ಮಾಡುವ ಇಂಗಿತವನ್ನ ಅಥವಾ ಆ ರೀತಿಯ ನಡವಳಿಕೆಯನ್ನ, ಅವರ ಮಾತುಕತೆ ನಡವಳಿಕೆಯನ್ನ ಗಮನಿಸಿದ್ರೆ ಮೈಸೂರಿನಿಂದ ಬೇರೆ ಕಡೆ ವಲಸೆ ಹೋಗುವ ನಿಟ್ಟಿನಲ್ಲಿಯೂ ಕೂಡ ಅವರೊಂದು ಪ್ರಯತ್ನವನ್ನ ಮಾಡಿದ್ರು ಈ ಹಿಂದೆ ಎನ್ನುವ ಮಾತಂತೂ ಖಂಡಿತ ಮೈಸೂರು ಮಂಡ್ಯ ಜನತೆಗೆ ಗೊತ್ತಿದೆ. ಈಗ ಯಾರೊಬ್ರು ಕೂಡ ನಾಯಕರ ಜೊತೆಗೆ ನಿಲ್ತಾ ಇಲ್ಲ ಅನ್ನುವ ಕಾರಣಕ್ಕಾಗಿ ಪ್ರತಾಪ್ ಸಿಂಹ ಅವರ ಏಕಾಂಗಿ ಆಗ್ಬಿಟ್ರ ನೋಡ್ಬೇಕಾಗಿದೆ. ಈ ಇನ್ನೂ ಕೂಡ ಕರ್ನಾಟಕದ ಯಾವ ಲೋಕಸಭೆ ಕ್ಷೇತ್ರಕ್ಕೂ ಕೂಡ ಅಭ್ಯರ್ಥಿಗಳ ಆಯ್ಕೆಯಾಗಿಲ್ಲ, ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿಲ್ಲ ಬಿಜೆಪಿ. ಈಗ ಮೊದಲ ಪಟ್ಟಿಯನ್ನ ಘೋಷಣೆ ಮಾಡುತ್ತೆ ಅಂತ ಹೇಳಿದ್ರೆ ಇನ್ನೂ ಕೂಡ ಅದಕ್ಕೆ ಕಾಲ ಕೂಡಿ ಬಂದಂತೆ ಕಾಣಿಸ್ತಾ ಇಲ್ಲ. ಹೀಗಾಗಿ ಮೊದಲ ಪಟ್ಟಿಯಲ್ಲಿ ಪ್ರತಾಪ್ ಸಿಂಹ ಹೆಸರು ಕಾಣಿಸದೆ ಅಚ್ಚರಿಯ ಹೆಸರು ಅಲ್ಲಿ ಏನಾದರೂ ಪ್ರಕಟವಾಗುತ್ತಾ ಅನ್ನೋದು ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪುನೀತ್ ನೀಡ್ತಾರೆ. ಪುನೀತ್, ಗಮನಿಸ್ತಾ ಇದ್ದೀವಿ, ಹಿಂದೆಯೂ ಕೂಡ ಅಂಥದ್ದೊಂದು ಸುಳಿವನ್ನ ಪ್ರತಾಪ್ ಸಿಂಹ ಹೊಂದಿದ್ರು ಅಂತ ಕಾಣಿಸುತ್ತೆ. ಆ ಕಾರಣಕ್ಕಾಗಿಯೇ ಮಂಡ್ಯ ಕ್ಷೇತ್ರಕ್ಕೆ ವಲಸೆ ಹೋಗುವಂತ ಸಣ್ಣ ಪ್ರಯತ್ನ ಅಥವಾ ಆ ರೀತಿಯ ಲಕ್ಷಣಗಳು ಗೋಚರಿಸಿತ್ತು. ಇದೀಗ ಆ ಮಾಹಿತಿ ಅಥವಾ ಆ ರೀತಿಯ ಬೆಳವಣಿಗೆಗಳಿಗೆ ಈಗ ಮತ್ತಷ್ಟು ಪುಷ್ಟಿ ಸಿಗ್ತಾ ಇದೆಯಾ? ಹಾಗಾದ್ರೆ ಒಬ್ಬಂಟಿಯಾಗ್ಲಿಕ್ಕೆ ಕಾರಣ ಏನು? ಸ್ಥಳೀಯ ನಾಯಕತ್ವ ಪ್ರತಾಪ್ ಸಿಂಹ ಜೊತೆ ಗಟ್ಟಿಯಾಗಿ ನಿಲ್ಲ. ಅಂತಿಮವಾಗಿ ಈಗಲೂ ಕೂಡ ಕರ್ನಾಟಕದಲ್ಲಿ ಎಲ್ಲಿಯೂ ಕೂಡ ಲೋಕಸಭೆ ಕ್ಷೇತ್ರದ ಟಿಕೆಟ್ ಬಿಜೆಪಿ ಘೋಷಣೆ ಮಾಡಿಲ್ಲ. ಒಂದು ವೇಳೆ ಪ್ರತಾಪ್ ಸಿಂಹ ಕೈ ತಪ್ಪಿದ್ರೆ ಮುಂದಿನ ಕಥೆ ಏನಾಗುತ್ತೆ ಅಂತ?
ಖಂಡಿತವಾಗಿ ದಶರಥ್, ಈಗಾಗಲೇ ಏನು ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ಏನಿದೆ ಇದು ಸಾಕಷ್ಟು ರಂಗನ್ನು ಪಡೆದುಕೊಂಡಿರ್ತಕ್ಕಂಥದ್ದು. ಈಗಾಗಲೇ ಆಯಾ ಪಕ್ಷಗಳಲ್ಲಿ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಕಸರತ್ತು ಕೂಡ ನಡೀತಾ ಇದೆ. ಯಾಕೆಂತ ಹೇಳಿದ್ರೆ ಒಂದು ಕಡೆ ಮುಖ್ಯಮಂತ್ರಿಗಳಿಗೆ ಇದು ತವರು ಜಿಲ್ಲೆ, ಈ ಒಂದು ಜಿಲ್ಲೆಯನ್ನ ಗೆಲ್ಲಲೇಬೇಕಾದಂತಹ ಒಂದು ಪ್ರತಿಷ್ಠೆ ಅವ್ರಿಗಿರುತ್ತೆ. ಮತ್ತೊಂದು ಕಡೆ ಪ್ರಮುಖವಾಗಿ ಈಗ ಸತತ 2 ಬಾರಿ ಗೆದ್ದು ಬಿಗಿರ್ತಕ್ಕಂಥ ಬಿಜೆಪಿ ಈಗ ಮೂರನೇ ಬಾರಿಯೂ ಕೂಡ ಗೆಲ್ಲಲಿಕ್ಕೆ ಸಾಕಷ್ಟು ಸಿದ್ಧತೆಯನ್ನ ಮಾಡಿಕೊಂಡಿದೆ. ಆದ್ರೆ ಇಲ್ಲಿ ಮುಖ್ಯವಾಗಿ ಈಗ ಇರತಕ್ಕಂತಹ ಹಾಲಿ ಸಂಸದ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಕೈ ತಪ್ಪುವಂತಹ ಒಂದು ವಾತಾವರಣ ನಿರ್ಮಾಣವಾಗಿರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಇಲ್ಲಿ ಈಗ ಏನು ಈಗಾಗಲೇ ಹಲವು ವಿಚಾರಗಳಿಂದ ಹೊಸ ಮುಖಗಳಿಗೆ ಮಣೆ ಹಾಕುವಂತಹ ಒಂದು ಪ್ರಯತ್ನಕ್ಕೆ ಬಿಜೆಪಿ ವರಿಷ್ಠರು ಮುಂದಾಗಿದ್ದಾರೆ. ಹೀಗಾಗಿ ಹೊಸಬರಿಗೆ ಅಂದ್ರೆ ಈಗ ಇರ್ತಕ್ಕಂಥ ಹಾಲಿ ಸಂಸದರಿಗೆ ಟಿಕೆಟ್ ಮಿಸ್ ಆಗುತ್ತೆ ಅನ್ನೋ ಒಂದು ವಿಚಾರ ಏನಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಇದಕ್ಕೆ ಪುಷ್ಟಿ ನೀಡುವಂತಹ ಒಂದು ಚರ್ಚೆಗಳು ಈಗ ಮೈಸೂರಿನ ರಾಜಕೀಯ ವಲಯದಲ್ಲಿ ಇರ್ತಕ್ಕಂಥದ್ದು. yaduveer wadiyar ಅವರನ್ನ ಈ ಬಾರಿ ಬಿಜೆಪಿ ಅಭ್ಯರ್ಥಿಯನ್ನಾಗಿಸುವಂತಹ ಪ್ರಯತ್ನ ನಡೀತಾ ಇದೆ. ಈ ಒಂದು ಹಿನ್ನೆಲೆಯಲ್ಲಿ ಸಂಸದ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಕೈ ತಪ್ಪುವಂತಹ ಆ ವಾತಾವರಣ ಇರ್ತಕ್ಕಂಥದ್ದು. ಮುಖ್ಯವಾಗಿ ಪ್ರಮೋದಾದೇವಿ ಒಡೆಯರ್ ಏನಿದ್ದಾರೆ, ರಾಜವಂಶಸ್ಥೆಯಾಗಿರುವಂತವರು, ಅವರು ಒಪ್ಪಿಗೆ ಕೊಟ್ಟಂತಹ ಸಂದರ್ಭದಲ್ಲಿ yaduveer wadiyar ಅವರೇ ಅಭ್ಯರ್ಥಿ ಆಗ್ತಾರೆ ಅನ್ನೋ ಒಂದು ಸ್ಪಷ್ಟವಾದಂತಹ ಒಂದು ಚರ್ಚೆ ಈಗ ಇರತಕ್ಕಂಥದ್ದು ಬಿಜೆಪಿಯ ವಲಯದಲ್ಲಿ. ಯಾಕೆಂತ ಹೇಳಿದ್ರೆ ಈಗ ಆ ತರದ ಒಂದು ಏನು ಹಾಲಿ ಸಂಸದರಿಗೆ ಟಿಕೆಟ್ ಕೈತಪ್ಪುತ್ತೆ ಅನ್ನೋ ಒಂದು ವಿಚಾರ ಏನಿದ್ದಂತಹ ಸಂದರ್ಭದಲ್ಲಿ ಇಲ್ಲಿ ಪ್ರತಾಪ್ ಸಿಂಹ ಅವರ ಬೆಂಬಲಿಗರಿರ್ಬೋದು ಅಥವಾ ಅವರ ಪರವಾಗಿರ್ತಕ್ಕಂಥವ್ರು ಇರ್ಬೋದು, ಇವರೆಲ್ಲರೂ ಕೂಡ ನಮ್ಮ ನಾಯಕರಿಗೆ ಟಿಕೆಟ್ ಸಿಗುತ್ತೆ ಅನ್ನೋ ಒಂದು ಚರ್ಚೆಯನ್ನ ಮಾಡ್ತಕ್ಕಂಥದ್ದು ಸಾಮಾನ್ಯವಾಗಿ ಇರಬೇಕಾಗಿತ್ತು. ಆದ್ರೆ ಆ ತರದ ಒಂದು ವಾತಾವರಣ ಖಂಡಿತವಾಗಿಯೂ ಮೈಸೂರು ಭಾಗದಲ್ಲಿಲ್ಲ. ಯಾಕೆಂತ ಹೇಳಿದ್ರೆ ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಪ್ರತಾಪ್ ಸಿಂಹ ಅವರ ಬಗ್ಗೆ ಇದ್ದಂತಹ ಒಲವೇನಿತ್ತು, ಜೊತೆಗೆ ಅವ್ರ ಮೇಲೆ ಇದ್ದಂತಹ ಹಲವು ಹೇಳಿಕೆಗಳೇನಿದ್ವು. ಈಗ ಈ ಒಂದು ಲೋಕಸಭಾ ಕ್ಷೇತ್ರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿಗಳನ್ನು ಸಂಗ್ರಹಿಸುವಂತಹ ಒಂದು ಕೆಲಸವನ್ನ ಕೇಂದ್ರದ ನಾಯಕರು ಮಾಡಿರ್ತಕ್ಕಂಥದ್ದು. ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ಏನಿದೆ, ಈ ಒಂದು ಕ್ಷೇತ್ರದಲ್ಲಿ ಸಂಸದ ಪ್ರತಾಪ್ ಸಿಂಹ ಅವರಿಗೆ 2 ಬಾರಿ ಟಿಕೆಟ್ ಅನ್ನು ಕೊಡಲಾಗಿದೆ. ಇಲ್ಲಿ ಮೋದಿಯವರ ಒಂದು ವರ್ಚಸ್ಸು ಜೊತೆಗೆ ಬಿಜೆಪಿಯ ವರ್ಚಸ್ಸಿನಿಂದ ಅಷ್ಟೇ ಪ್ರತಾಪ್ ಸಿಂಹ ಅವರು ಗೆಲ್ತಾ ಇರತಕ್ಕಂಥದ್ದು. ಅದನ್ನ ಹೊರತುಪಡಿಸಿದ್ರೆ ಸ್ವಂತ ವರ್ಚಸ್ಸು ಇಲ್ಲದೆ ಇರತಕ್ಕಂಥ ಒಬ್ಬ ಲೀಡರು. ಹೀಗಾಗಿಯೇ ಈ ಬಾರಿ ಹೊಸಬರಿಗೆ ಅವಕಾಶವನ್ನು ಕೊಡಬೇಕು ಅನ್ನೋ ಒಂದು ಅಭಿಪ್ರಾಯ ಮೈಸೂರು ಭಾಗದ ಸ್ಥಳೀಯ ನಾಯಕರಲ್ಲಿ ಇರ್ತಕ್ಕಂಥದ್ದು. ಜೊತೆಗೆ ಕಳೆದ ವಿಧಾನಸಭೆಯ ಚುನಾವಣೆಯ ಸಂದರ್ಭದಲ್ಲಿ ಬಿಜೆಪಿಯ ಅಭ್ಯರ್ಥಿಗಳೇನಿದ್ರು ಅವ್ರ ಪರವಾಗಿ ಹೆಚ್ಚಿನದಾಗಿ ಪ್ರತಾಪ್ ಸಿಂಹ ಅವರು ಪ್ರಚಾರದಲ್ಲಿ ತೊಡಗಲಿಲ್ಲ. ಈ ತರದ ಒಂದು ಮಾಹಿತಿಗಳು ಕೂಡ ಕೇಂದ್ರಕ್ಕೆ ತೆರಳಿರ್ತಕ್ಕಂಥದ್ದು. ಮುಖ್ಯವಾಗಿ ಈಗ ಕ್ಲಸ್ಟರ್ ಲೀಡರ್ ಏನಿದ್ದಾರೆ ಅಂದ್ರೆ ಈ ಭಾಗದಲ್ಲಿ ಲೋಕಸಭಾ ಚುನಾವಣೆಯ ಒಂದು ಜವಾಬ್ದಾರಿಯನ್ನು ಹೊತ್ತಿರತಕ್ಕಂಥ ರಾಮದಾಸ್ ಅವರು ಏನಿದ್ದಾರೆ, ಇವರಿಂದಲೂ ಕೂಡ ಮಾಹಿತಿ ಹೋಗಿರ್ತಕ್ಕಂಥದ್ದು ಇರ್ಬೋದು. ಜೊತೆಗೆ ಸ್ಥಳೀಯ ನಾಯಕರುಗಳು ಕೂಡ ಪ್ರತಾಪ್ ಸಿಂಹ ಅವರ ಬಗ್ಗೆ ಹಲವು ಅಭಿಪ್ರಾಯಗಳನ್ನ ಕೇಂದ್ರದ ನಾಯಕರುಗಳಿಗೆ ನೀಡಿರ್ತಕ್ಕಂಥದ್ದು. ಹೀಗಾಗಿ ಈ ಬಾರಿ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಕೊಡುವ ಬದಲು ಇಲ್ಲಿ ಮೋದಿಯವರ ಒಂದು ವರ್ಚಸ್ಸು ಇರ್ಬೋದು, ಜೊತೆಗೆ ಬಿಜೆಪಿಯ ಒಂದು ಪ್ರಭಾವ ಏನಿದೆ ಇದರಿಂದಾಗಿ ಯಾವುದೇ ಅಭ್ಯರ್ಥಿ ಆದರೂ ಕೂಡ ಮೈಸೂರು ಕೊಡಗು ಕ್ಷೇತ್ರದಲ್ಲಿ ಗೆಲ್ತಾರೆ. ಹೀಗಾಗಿ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಅನ್ನು ಕೊಡುವಂತಹ ಅವಶ್ಯಕತೆ ಇಲ್ಲ, ಬದಲಿಗೆ ಹೊಸಬರಿಗೆ ಅವಕಾಶವನ್ನು ಕೊಡಬೇಕು ಅಂತ ಅನ್ನೋ ಒಂದು ಅಭಿಪ್ರಾಯಗಳು ಹೆಚ್ಚಿನದಾಗಿರ್ತಕ್ಕಂಥದ್ದು. ಆದ್ರೆ ಇಲ್ಲಿ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಅನ್ನು ಕೊಡಬೇಕು ಅಂತ ಹೇಳಿ ಸ್ಥಳೀಯ ನಾಯಕರು ಯಾರೂ ಕೂಡ ಒತ್ತಾಯವನ್ನು ಮಾಡ್ತಕ್ಕಂಥ ಒಂದು ಕೆಲಸಕ್ಕೆ ಮುಂದಾಗಿಲ್ಲ. ಆ ತರದ ಒಂದು ಭಿನ್ನಾಭಿಪ್ರಾಯಗಳು ಈ ಒಂದು ಕ್ಷೇತ್ರದಲ್ಲಿ ಇದೆ ಅಂತಲೂ ಕೂಡ ಸ್ಪಷ್ಟವಾಗಿ ಕಾಣುತ್ತೆ. ಯಾಕೆ ಅಂತ ಹೇಳಿದ್ರೆ ಸಂಸದ ಪ್ರತಾಪ್ ಸಿಂಹ ಅವರು ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ನಡೆದುಕೊಂಡಂತಹ ರೀತಿ ಇರಬಹುದು, ಜೊತೆಗೆ ಈಗ ಇಲ್ಲಿ ತಳಮಟ್ಟದ ನಾಯಕರುಗಳೊಟ್ಟಿಗೆ ಸಂಸದ ಪ್ರತಾಪ್ ಸಿಂಹ ಒಳ್ಳೆಯ ಬಾಂಧವ್ಯವನ್ನ ಇಟ್ಕೊಂಡಿಲ್ಲ ಅಂತಕ್ಕಂಥದ್ದಿರಬಹುದು, ಜೊತೆಗೆ ದಲಿತ ವಿರೋಧಿಯಾದಂತಹ ಹೇಳಿಕೆಗಳನ್ನು ಕೊಟ್ಟಂತದ್ದಿರಬಹುದು, ಮಹಿಷ ದಸರಾದ ಸಂದರ್ಭದಲ್ಲಿ ಮಾತನಾಡಿದಂತಹ ಹೇಳಿಕೆಗಳಿರಬಹುದು, ಮಾಧ್ಯಮಗಳಲ್ಲಿ ಕೊಡ್ತಕ್ಕಂಥ ಹೇಳಿಕೆಗಳಿರಬಹುದು, ಇದೆಲ್ಲವೂ ಕೂಡ ಇಲ್ಲಿ ಸ್ಥಳೀಯ ನಾಯಕರುಗಳಲ್ಲಿ ಅಸಮಾಧಾನವನ್ನು ಉಂಟು ಮಾಡಿರ್ತಕ್ಕಂಥ ಒಂದು ವಾತಾವರಣ ಹೆಚ್ಚಿನದಾಗಿರ್ತಕ್ಕಂಥದ್ದು. ಜೊತೆಗೆ ಮೋದಿಯವರ ಒಂದು ಮುಖದ ಮೇಲೆ ಗೆಲ್ತಾ ಇರತಕ್ಕಂಥ ಪ್ರತಾಪ್ ಸಿಂಹ ಅವರಿಗೆ ಮೂರನೇ ಬಾರಿಯೂ ಕೂಡ ಟಿಕೆಟ್ ಕೊಡುವಂತಹ ಅವಶ್ಯಕತೆ ಇಲ್ಲ. ಇಲ್ಲಿ ಮೈಸೂರಿನ ಮಹಾರಾಜರಿದ್ದಾರೆ, ಜೊತೆಗೆ ಈಗ ನಿವೃತ್ತ ಎಡಿಜಿಪಿ ಭಾಸ್ಕರ್ ರಾವ್ ಅವರು ಕೂಡ ಇರತಕ್ಕಂಥದ್ದು, ಜೊತೆಗೆ ಸ್ಥಳೀಯ ಮಟ್ಟದಲ್ಲಿ ಕೆಲಸ ಮಾಡಿರ್ತಕ್ಕಂಥ ಹಲವು ನಾಯಕರುಗಳಿದ್ದಾರೆ. ಇವರಿಗೆ ಟಿಕೆಟ್ ಅನ್ನು ಕೊಟ್ಟಂತಹ ಸಂದರ್ಭದಲ್ಲಿ ಬಿಜೆಪಿ ಆರಾಮದಾಯಕವಾಗಿ ಗೆಲ್ಲುತ್ತೆ. ಹೀಗಾಗಿ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಅನ್ನು ಕೊಡುವಂತಹ ಅವಶ್ಯಕತೆ ಇಲ್ಲ ಅಂತ ಹೇಳಿ ಇಲ್ಲಿನ ಸ್ಥಳೀಯ ನಾಯಕರು ಸೇರಿದಂತೆ ರಾಜ್ಯದ ಬಿಜೆಪಿಯ ನಾಯಕರುಗಳು ಕೂಡ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಪುಷ್ಟಿ ನೀಡುವಂತಹ ಮಾಹಿತಿಗಳನ್ನ ನೀಡಿರ್ತಕ್ಕಂಥದ್ದು. ಜೊತೆಗೆ ಈಗಾಗಲೇ ಏನು ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಇರಬಹುದು, ಜೊತೆಗೆ ವಿಜೇಂದ್ರ ಅವರು ಇರಬಹುದು, ಮೈಸೂರು ಭಾಗಕ್ಕೆ ಬಂದಂತಹ ಸಂದರ್ಭದಲ್ಲಿ ಪ್ರತಾಪ್ ಸಿಂಹ ಅವರೊಟ್ಟಿಗೆ ಕಾಣಿಸಿಕೊಳ್ತಕ್ಕಂಥ ಯಾವುದೇ ರೀತಿಯಾದಂತಹ ಉದಾಹರಣೆಗಳು ಬಹಳಷ್ಟು ಕಡಿಮೆ ಇರತಕ್ಕಂಥದ್ದು. ಜೊತೆಗೆ ಈಗ ಇಲ್ಲಿಯ ಒಂದು ಸ್ಥಳೀಯ ನಾಯಕರುಗಳು, ಬಿಜೆಪಿಯ ಸ್ಥಳೀಯ ನಾಯಕರುಗಳೇನಿದ್ದಾರೆ, ಮಾಜಿ ಶಾಸಕರುಗಳಿರಬಹುದು, ಜೊತೆಗೆ ಇಲ್ಲಿ ಇರತಕ್ಕಂಥ ಪ್ರಮುಖ ಮುಖಂಡರುಗಳೇನಿದ್ದಾರೆ, ಇವರ್ಯಾರೂ ಕೂಡ ಪ್ರತಾಪ್ ಸಿಂಹ ಅವರ ಪರವಾಗಿ ಬ್ಯಾಟಿಂಗ್ ಮಾಡಿರ್ತಕ್ಕಂಥದ್ದಿಲ್ಲ. ಹೀಗಾಗಿ ಈ ಬಾರಿ ಸಂಸದ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಕೈ ತಪ್ಪುತ್ತೆ. ಜೊತೆಗೆ ಮುಖ್ಯವಾಗಿ ಈಗ ಏನು ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರಿರಬಹುದು, ಜೊತೆಗೆ ಬಿಜೆಪಿಯ ನಾಯಕರುಗಳಿರಬಹುದು, ವಿರೋಧ ಪಕ್ಷದ ನಾಯಕರುಗಳಿರಬಹುದು, ಇವರಾರೂ ಕೂಡ ಹಾಲಿ ಸಂಸದ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಅಂತ ಅನ್ನೋ ಒಂದು ಮಾತುಗಳನ್ನು ಕೂಡ ಎಲ್ಲಿಯೂ ಕೂಡ ಆಡ್ತಾ ಇಲ್ಲ. ಹೀಗಾಗಿ ಸಾಕಷ್ಟು ಅನುಮಾನಗಳನ್ನು ಹುಟ್ಟಾಕಿರುವಂತಹ ಈ ಒಂದು ವಿಚಾರ ಈ ಬಾರಿ ಹಾಲಿ ಸಂಸದ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಕೈ ತಪ್ಪುವಂತಹ ವಾತಾವರಣ ನಿರ್ಮಾಣವಾಗಿರ್ತಕ್ಕಂಥದ್ದು. ಅದರ ಬದಲಾಗಿ yaduveer wadiyar ಅವರನ್ನ ಸಂಪರ್ಕಿಸಿರುವಂತಹ ಬಿಜೆಪಿ ಈಗ ಅವರನ್ನ ಕಣಕ್ಕಿಳಿಸುವಂತಹ ಪ್ರಯತ್ನಕ್ಕೆ ಮುಂದಾಗಿದೆ. ಪ್ರಮೋದಾದೇವಿ ಅವರು ಒಪ್ಪಿಗೆ ಕೊಟ್ಟ ತಕ್ಷಣವೇ ಇಲ್ಲಿ ಮೈಸೂರು ಮತ್ತೆ ಕೊಡಗು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಯದುವೀರ್ ಅವರು ಬರಲಿದ್ದಾರೆ. ಜೊತೆಗೆ ಯಾವುದೇ ಬೇರೆ ಅಭ್ಯರ್ಥಿ ಆದರೂ ಕೂಡ ಪ್ರತಾಪ್ ಸಿಂಹ ಬೇಡ ಅನ್ನೋ ಒಂದು ರೀತಿಯಾದಂತಹ ಅಭಿಪ್ರಾಯಗಳು ಇಲ್ಲಿಂದ ಹೋಗಿದ್ದಾವೆ ಬಿಜೆಪಿ ಹೈಕಮಾಂಡ್ಗೆ ಅನ್ನೋ ಒಂದು ಮಾಹಿತಿ ಇರತಕ್ಕಂಥದ್ದು. ಹೀಗಾಗಿಯೇ ಹಾಲಿ ಸಂಸದರು ಕೂಡ ಎಲ್ಲಿಯೂ ನನಗೆ ಟಿಕೆಟ್ ಸಿಗುತ್ತೆ ಅನ್ನೋ ಮಾತುಗಳನ್ನು ಕೂಡ ಹೇಳ್ತಾ ಇಲ್ಲ, ಬದಲಾಗಿ ಚಾಮುಂಡೇಶ್ವರಿ ನೋಡ್ಕೊಡ್ತಾಳೆ ಅನ್ನೋ ಮಾತುಗಳನ್ನು ಹೇಳ್ತಕ್ಕಂಥದ್ದು. ಜೊತೆಗೆ ಪ್ರತಾಪ್ ಸಿಂಹ ಅವರ ಪರವಾಗಿ ಇಲ್ಲಿಯ ಸ್ಥಳೀಯ ನಾಯಕರು ಯಾರೂ ಕೂಡ ಕಾಣಿಸ್ಕೊಳ್ತಾ ಇಲ್ಲ, ಅವರ ಪರವಾಗಿ ಮಾತನಾಡ್ತಕ್ಕಂಥದ್ದಿಲ್ಲ. ಇದೆಲ್ಲವೂ ಕೂಡ ಸ್ಥಳೀಯ ನಾಯಕರು ಜೊತೆಗೆ ಬಿಜೆಪಿಯ ಇಲ್ಲಿ ಇರತಕ್ಕಂಥ ಕಾರ್ಯಕರ್ತರೊಟ್ಟಿಗೆ ಹೆಚ್ಚಿನದಾಗಿ ಪ್ರತಾಪ್ ಸಿಂಹ ಬಾಂಧವ್ಯವನ್ನ ಇಟ್ಕೊಂಡಿಲ್ಲ ಅನ್ನೋ ಮಾತುಗಳು ಕೂಡ ಇರತಕ್ಕಂಥದ್ದು.
Okay,
ಕೇವಲ ಗೆಲ್ತಾ ಇರತಕ್ಕಂಥದ್ದು ಮೋದಿಯವರಿಂದ ಬಿಜೆಪಿಯ ಸಹಜವಾದಂತಹ ಒಂದು ಮತಗಳೇನಿದ್ದಾವೆ ಇದರಿಂದ ಅಷ್ಟೇ ಗೆಲ್ತಾ ಇರತಕ್ಕಂಥದ್ದು. ಪ್ರತಾಪ್ ಸಿಂಹ ಅವರು ಸ್ವಂತ ಬಲದಿಂದ ಇಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಹೊಸ ಮುಖಗಳಿಗೆ ಅವಕಾಶವನ್ನು ಕೊಡಬೇಕು ಅಂತ ಹೇಳಿ ಒತ್ತಾಯವನ್ನು ಮಾಡಲಾಗ್ತಾ ಇದೆ. ಇದರಿಂದಾಗಿ ಹಾಲಿ ಸಂಸದರಿಗೆ ಟಿಕೆಟ್ ಕೈ ತಪ್ಪುವಂತಹ ಒಂದು ಭೀತಿ ಎದುರಾಗಿರ್ತಕ್ಕಂಥದ್ದು ಈಗ. ದಶರಥ್.
yes, thank you Puneeth.